ಫ್ಯಾಮಿಲಿ ಸಮೇತ ಬರ್ತಾರೆ ಹೊಡೆಯಕ್ಕೆ. ಏನಾದ್ರು ಕೇಳಿದ್ರೆ ಜಾತಿ ನಿಂದನೆ ಕೇಸ್ ಹಾಕ್ತಾರೆ. ಆ ಊರು ಇದೆ ಹೇಳ್ತಾರೆ. ಕಾಲದಿಂದ ನಮ್ಮಪ್ಪ ಸತ್ತಾಗ್ಲಿಂದ ಇದೆ ಹಿಂಸೆ ಕೊಡ್ತಾ ಇದ್ದಾನೆ ಇವನು. ನಮ್ಮ ಅಪ್ಪ ಸತ್ತಾಗ್ಲಿಂದ ಇವನು ಇದೇ ಹಿಂಸೆ ಕೊಡ್ತಾ ಇದ್ದಾನೆ ನಮ್ಗೆ.
ಅದೆಲ್ಲ ಏನಿಲ್ಲ ಗುರು, ಇವರು ಜಾತ್ರೆ ನಿಲ್ಸ್ಬೇಕಂತ ಮಾಡ್ತಾ ಇದ್ದಾರೆ. ಜಾತ್ರೆ ಈ ಊರಲ್ಲಿ ಜಾತ್ರೆ ನಡಿಬಾರ್ದಂತ ಇದೆ, ಇದು ನಡಿಬಾರ್ದಂತ ಮಾಡ್ತಾವ್ರೆ. ಇದಕ್ಕೆ ಎಲ್ಲ ಸಹಕಾರ ಕೊಡ್ಬೇಕು. ನಾವು ಮಾಡ್ತೀವಿ, ಜಾತ್ರೆ ಬಿಡಲ್ಲ. ಇದೆ.
ಎಲ್ಲರಿಗೂ ನಮಸ್ಕಾರ. ಮಾರಿಕುಪ್ಪ ಗ್ರಾಮ ಪಂಚಾಯತಿಯಿಂದ ಮಾರಿಕುಪ್ಪ ಗ್ರಾಮ ಸೇರಿದ ಶ್ರೀ ಪ್ರಸನ್ನ ಉದ್ದಂಡಮ್ಮ ದೇವರ ಜಾತ್ರೆಯ ಬಗ್ಗೆ ಸ್ವಲ್ಪ ವಿಷಯಗಳನ್ನು ನಾನು ಬಯಸ್ತಾ ಇದ್ದೀನಿ. ಎಲ್ಲರಿಗೂ, ನಮ್ಮ ಶಾಸಕರಿಗೂ, ನಮ್ಮ ತಹಸೀಲ್ದಾರ್ ಅವರಿಗೂ, AC ಅವರಿಗೂ, DC ಅವರಿಗೂ, ಎಲ್ಲರಿಗೂ ತಿಳಿಸಬೇಕಂತ ದಯವಿಟ್ಟು ನಾನು ಕೈ ಎತ್ತಿ ಮುಗಿತಾ ಇದ್ದೀನಿ. ಫಸ್ಟ್ ಕಮಿಟಿ ಇಲ್ಲ ಇಲ್ಲಿ. ಸುಮಾರು ಒಂದು 25 ವರ್ಷಕ್ಕೆ ಮುಂಚೆ ಎ ಮುನುಸ್ವಾಮಿ ಅಂತ ಒಬ್ಬರಿದ್ರು ಕನ್ವೀನರು. ಅದಕ್ಕೆ ಈ ಕಡೆ ಯಾವುದೇ ಕಮಿಟಿ ಇಲ್ಲ, ಯಾವುದೇ ಇದಿಲ್ದಿರ ಮಾಡ್ತಾ ಇದ್ರೆ. ನಮಗೆ ಇವಾಗ ಎ ಕೃಷ್ಣಪ್ಪ ಅಂತ ದೇವಸ್ಥಾನ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಹಾಕೊಂಡು ಬೇರೆಯವರ ಹೆಸರು ಯಾವುದೇ ಒಬ್ಬರ ಹೆಸರು ಇಲ್ಲ ಗ್ರಾಮಸ್ಥರು, ಯಾವ ಗ್ರಾಮಸ್ಥರು. ಸುಮಾರು ಅಂದ್ರೆ 300 ಹಳ್ಳಿಗೆ ಸೇರಿರೋದು ಈ ದೇವಸ್ಥಾನ. ಚೋಳರ ಕಾಲದಿಂದ ಬರ್ತಾ ಇದೆ ಉದ್ದಣ್ಣಮ್ಮ ದೇವಸ್ಥಾನ. ಏಕಚಕ್ರಾಧಿಪತಿಯಾಗಿ ಅವರೇ ನಡೆಸ್ತಾ ಇದ್ದಾರೆ, ಬೇರೆ ಯಾರು ಇಲ್ಲ. ಜಾತ್ರೆ ಬರ್ಬೇಕು ಅಂದ್ರೆ ಪಂಚಾಯತಿ ಕರೀತಾರೆ, ಡಂಗೋರ ಸುಮ್ನೆ ಹಾಕ್ತಾರೆ ಊರಲ್ಲಿ. ಯಾರೋ ಅವ್ರು ಬೇಕಾದವ್ರನ್ನ ಒಬ್ಬರನ್ನೋ ಇಬ್ಬರನ್ನೋ ಕರ್ಸ್ಕೊಳ್ತಾರೆ, ನೋಟಿಸ್ ಹೊಡೆದು ಬಿಟ್ಟು ಆಮೇಲೆ ಗ್ರಾಮಸ್ಥರನ್ನ ಕರೆಸಿ ಪಂಚಾಯತಿ ಮಾಡ್ತಾರೆ. ಏನಾದ್ರು ಲೆಕ್ಕ ಕೇಳಕ್ ಹೋದ್ರೆ ಅಟ್ರಾಸಿಟಿ ಕೇಸ್ ಹಾಕುವುದು, ಈ ತರ ಎಲ್ಲ ಭಯ ಆಗಿಸ್ತಾ ಇದ್ದಾರೆ ಅವರು. ನಾವು ಯಾವ್ದು ಕೇಳಕ್ಕೂ ನಮ್ಗೆ ಬಯಸ್ತಾ ಇಲ್ಲ. ಅದರಿಂದ ಸರ್ಕಾರ ಗಮನಕ್ಕೆ ತರಬೇಕು ಅಂತ ದಯವಿಟ್ಟು ಎರಡು ಕೈ ಎತ್ತು ಮುಗಿದು ನಾನು ಕೇಳ್ಕೊಳ್ತಾ ಇದ್ದೀನಿ. ದೇವಸ್ಥಾನ ನಡಿಬೇಕು, ನಮ್ಗೆ ಚೆನ್ನಾಗಿರ್ಬೇಕು. ಆ ಉಂಡಿ ಕಾಸು ಎತ್ತುವಾಗ ಕೂಡ ಯಾವುದೇ ಒಂದು ಬೀಗ ಗೀಗ ಏನು ಇರಲ್ಲ. ಅವ್ರ ಬೀಗ ಕೈ ಅರ್ಚಕರಾಯ್ತು ಅವರಾಯ್ತು ಇನ್ನೊಬ್ರು ಯಾರೋ ಒಬ್ರು ಕುಂತ್ಕೊಂಡು ಉಂಡಿ ಓಪನ್ ಮಾಡಿ ಎತ್ಕೊಂಡು ಹೋಗ್ತಾ ಇರ್ತಾರೆ. ಲೆಕ್ಕನೂ ಇಲ್ಲ, ಇದ್ರಲ್ಲಿ ಪಕ್ಕನೂ ಇಲ್ಲ, ಯಾವುದೂ ಇಲ್ಲ. ದೇವಸ್ಥಾನ ಚೆನ್ನಾಗಿ ನಡೀಬೇಕು ಅಂತ ನಮ್ಮಲ್ಲಿ ವಿನಂತಿ ಮಾಡಿಕೊಂಡು AC ಅವ್ರಿಗೆ, DC ಅವ್ರಿಗೆ, ತಹಸೀಲ್ದಾರ್ ಅವ್ರಿಗೆ ಎಲ್ರಿಗೂ ನಾನು ಮನೆ ನಮ್ಮ ಶಾಸಕರು 100 ಸರಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ನಮ್ಮ ಶಾಸಕರು ಇದ್ರಲ್ಲಿ ಸ್ವಲ್ಪ ಗಮನ ಹರಿಸಿ ಮಾಡ್ಲೇಬೇಕು.
ಅಲ್ಲ, ಇವಾಗ ಏನು ಸಮಿತಿ ರಚನೆ ಮಾಡಬೇಕು ಅಂತೀರಾ?
ಸಮಿತಿ ರಚನೆ ಮಾಡಬೇಕು. ಉಂಡಿ ಯಾರನ್ನೂ ಕೇಳೋದಿಲ್ಲ, ಉಂಡಿ ಎತ್ತುವಾಗ ಯಾರೇ ಇಲ್ಲ. ಆಯಪ್ಪ ಒಬ್ರೇ ಚಕ್ರಾಧಿಪತಿ, ಆಯಪ್ಪನೇ ಏಕಚಕ್ರಾಧಿಪತಿ, ಬೇರೆ ಯಾರು ಬೇಕಾಗಿಲ್ಲ. ಜಾತ್ರೆಗೆ ಯಾರು ಬರ್ತಾರೆ, ಯಾರು ಅವ್ರಿಗೆ ಯಾರು ಬೇಕೋ ಅವ್ರ ಹೆಸರು ಮಾತ್ರ ಹಾಕೊಂಡ್ ಬಿಟ್ಟು ಮಿಕ್ಕಿದವ್ರ ಹೆಸರು ಏನೋ ಕೊಡ್ಕೊಂಡು ಹೋಗ್ತಾ ಇರ್ತಾರೆ. ಅದೆಲ್ಲ ಎಲ್ಲ ಬೇಕಾಗಿಲ್ಲ ನಮ್ಗೆ, ಹೆಸರುವಾಸಿ ಬೇಕಾಗಿಲ್ಲ. ಗ್ರಾಮದಲ್ಲಿ ಚೆನ್ನಾಗಿ ನಡಿಬೇಕಾ ಅಮ್ಮ ಜಾತ್ರೆಯನ್ನು ನಾವು ಇದ್ ಮಾಡ್ತಾ ಇದ್ವಿ.
ಯಾಕೆ ಈ ಭಿನ್ನಾಭಿಪ್ರಾಯ ಬಂದಿದೆ ಸರ್?
ಭಿನ್ನಾಭಿಪ್ರಾಯ ಏನಿಲ್ಲ ಸರ್, ಇದನ್ನು ಕೇಳೋರಿಲ್ಲ. ಜಾತಿ ನಿಂದನೆ ಕೇಸ್ ಹಾಕ್ತಾರೆ, ಕೇಳಿದ್ರೆ ಒಂದು ಕೇಸು ನನ್ನ ಸರ್ಕಾರ ನಾನ್ ಮಾಡ್ತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ ಅಂತಾರೆ. ಈ ತರ ಎಲ್ಲ ಇದೆ ಸರ್, ನಮ್ಗೆ ಭಯ ಇದೆ. ದಯವಿಟ್ಟು ನೀವು ಇದನ್ನ ಮಾತ್ರ ಈ ಉಂಡಿ ಕ್ಲೋಸ್ ಮಾಡಿಸಿ, ಸರ್ಕಾರದ ಬಗ್ಗೆ ಸರ್ಕಾರ ವಶಪಡಿಸ್ಕೊಂಡು ನೀವು ಏನ್ ಬೇಕಾದ್ರೂ ಮಾಡಿಸಿ, ಜಾತ್ರೆ ನಡೀಲಿ ಸರ್, ನಮ್ಗೆ ಒಳ್ಳೇದು. ಎಲ್ರಿಗೂ, ಎಲ್ಲಾ ಗ್ರಾಮಸ್ಥರಿಗೂ ಹೇಳ್ತಾ ಇದ್ದೀನಿ.
ಇದು ಯಾವ ದೇವಸ್ಥಾನ, ಎಲ್ಲಿ ಬರುತ್ತೆ ದೇವಸ್ಥಾನ, ಎಷ್ಟು ವರ್ಷದಿಂದ ನಡೀತಾ ಇದೆ ಸರ್?
ಇದು ಮಾರಿಕುಪ್ಪದಲ್ಲಿ ಇದು ಸುಮಾರು ಅಂದ್ರೆ ಸುಮಾರು ನನಗೆ ಗೊತ್ತಿಲ್ಲ ಸರ್, ನಾನು ಹುಟ್ಟಿದಾಗ ಅದಕ್ಕೆ ಮುಂಚೆಯಿಂದಾನೇ ಇದೆ, ಸುಮಾರು ವರ್ಷದಿಂದ ನಡೀತಾ ಇದೆ. ಚೋಳರ ಕಾಲದಿಂದ ಇದು ಇದ್ದ ದೇವಸ್ಥಾನ, ಆವಾಗಲಿಂದಾನು ಜಾತ್ರೆ ಸುಮಾರು ನಡೀತಾನೇ ಇದೆ ಸರ್, ಯಾರು ಬಿಟ್ಟಿಲ್ಲ. ಜಾತ್ರೆ ನಡೀಲಿ, ಬೇಡ ಅಂತ ಹೇಳಿಲ್ಲ. ಇದಕ್ಕೆ ಯಾರೇ ಕೇಳೋರಿಲ್ಲ, ಕಮಿಟಿ ಇಲ್ಲ. ಉಂಡಿಗೆ ಏನು ಬೀಗ ಇಲ್ಲ, ಏನಿಲ್ಲ, ಅವ್ರ ಹತ್ರನೇ ಬೀಗ ಇರೋದು, ಬೀಗ ಎತ್ತೋದು ಅವರೇ ಏಕಚಕ್ರಾಧಿಪತಿಯಾಗಿ ಎತ್ಕೊಂಡು ಹೋಗಿ ಇದು ಮಾಡ್ತಾ ಇರೋದು. ಯಾರಿಗೆ ವಿನ ಯಾರ ಲೆಕ್ಕ ಕೇಳಿದ್ರೇನು ಅವ್ರನ್ನ ಭಯ ಬೀಳಿಸು, ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಈ ತರ. ಅದರಿಂದ ಸರ್ಕಾರ ವಹಿಸ್ಕೊಂಡು ಗಮನ ಹರಿಸಿ ದಯವಿಟ್ಟು ಇದನ್ನು ಕ್ರಮ ವಹಿಸಿ ಚೆನ್ನಾಗಿ ಮಾಡ್ಕೊಡ್ಬೇಕು. ನಾವೇನ್ ನೀನೇ ಇರ್ಬೇಕು ನಾನೇ ಇರ್ಬೇಕು ಅನ್ನೋದೇನು ಇಲ್ಲ, ಎಲ್ಲರೂ ಇರ್ಲಿ, ದೇವಸ್ಥಾನಕ್ಕೆ ಎಲ್ಲರೂ ಇರ್ಲಿ, ಎಲ್ಲರೂ ಬೇಕು. ಖಂಡಿತ ಇದ್ದಾರೆ, 100ಕ್ಕೆ 100ರಷ್ಟು ಇದ್ದಾರೆ ಜನ, ಇಲ್ಲ ಅಂತ ಹೇಳಿಲ್ಲ. ದಯವಿಟ್ಟು ಇದನ್ನು ಮಾತ್ರ ಕ್ರಮ ವಹಿಸಿ ಚೆನ್ನಾಗಿ. ನೋಡಿ, ಬೆಳಗ್ಗೆ ಒಂದು ಇನ್ಸಿಡೆಂಟ್ ನಡೆದಿದೆ. ಮುನಿರತ್ನಂ ಅಂತ ಒಬ್ಬರು ಕಳಸ ಎತ್ತವರು, ನಮ್ಮ ಅಣ್ಣನೇ, ಬೇರೆ ಯಾರು ಇಲ್ಲ. ಏನು ಅಲ್ಲಿ ಏಣಿ ಇಲ್ಲ, ನೀರಿಲ್ಲ, ಲೈಟ್ ಇಲ್ಲ ಅಂದ್ರೆ ಅವ್ರ ಫ್ಯಾಮಿಲಿ ಸಮೇತ ಬಂದು ಅವ್ರನ್ನ ಒಡೆಯಕ್ ಬಂದಿದ್ದಾರೆ. ಪ್ರಾಣಹಾನಿ ಇದೆ ನಮ್ಗೆ. ನಾವೆಲ್ಲೋ ಇದ್ದ ಬೇರೆ ಕಡೆ ಇದೆ, ಬಂದು ನಮ್ಗೆ ಹೇಳಿದ್ರು ಮಾಹಿತಿ. ಪ್ರೆಸ್ ಅವರು ಬಂದಿದ್ರಂತೆ, ಅದು ಯಾರು ಬಂದಿದ್ರು ನಮ್ಗೆ ಗೊತ್ತಿಲ್ಲ. ಬಂದು ಮಾತಾಡ್ಬಿಟ್ಟು ಅವರು ಹೋಗಿದ್ದಾರೆ. ದಯವಿಟ್ಟು ಅದನ್ನೆಲ್ಲ ಗಮನ ಹರಿಸಿ ಇದನ್ನು ಕ್ರಮಶಿಕ್ಷವಾಗಿ ಕ್ರಮಬದ್ಧವಾಗಿ ಮಾಡ್ಬೇಕು ಸರ್. ದಯವಿಟ್ಟು 100 ಸಲ ನಮ್ಮ ಶಾಸಕರು ತಿಳಿಸಲೇಬೇಕು. ದಯವಿಟ್ಟು ಕೈ ಎತ್ತು ಮುಗೀತು. ಇದಕ್ಕೆ ಯಾವ್ದಾದ್ರು ಒಂದು ದಾರಿ ಹುಡುಕಲೇಬೇಕು. ಮಾರಿಕುಪ್ಪ ಗ್ರಾಮದಲ್ಲಿ ನಡೀತಾ ಉತ್ತನಮ್ಮ ಜಾತ್ರೆಗೋಸ್ಕರ ದೇವಸ್ಥಾನ ಡೆವಲಪ್ಮೆಂಟ್ ಕಮಿಟಿ ಬೇಕೇ ಬೇಕು. ಯಾರು ಇಲ್ಲ ನೋಡಿ, ಇದ್ರಲ್ಲಿ ನೋಟಿಸ್ ಅಲ್ಲಿ ಹಾಕಿದ್ದಾರೆ, ಒಬ್ಬರೇ ಒಬ್ಬರ ಹೆಸರು ಹಾಕಿದ್ದಾರೆ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದಾರೆ ನೋಡಿ, ಎ ಕೃಷ್ಣಪ್ಪ ಅಂತ. ಬೇರೆ ಯಾರು ಇಲ್ವಾ ಊರಲ್ಲಿ? ಅಧ್ಯಕ್ಷರೊಬ್ಬರು ಸಾಕ ದೇವಸ್ಥಾನ ನಡೀಕೆ? ಮುಜರಾಯಿ ಕಮಿಟಿಯಲ್ಲಿ ನಡಿಬೇಕು. ಅವ್ರೊಬ್ರಿದ್ರೆ ನಡೀತಾ? ನೀವೇ ಹೇಳಿ, ತಾವೇ ಹೇಳಿ, ಪರವಾಗಿಲ್ಲ. ಅದರಿಂದ ತಾವು ಗಮನ ಹರಿಸಿ ಇದ್ರ ಬಗ್ಗೆ ದಯವಿಟ್ಟು ಇಮಿಡಿಯೇಟ್ಲಿ ಆಕ್ಷನ್ ತಗೊಂಡು ಏನ್ ಮಾಡ್ತೀರೋ ಮಾಡಿ.